ಹಾಗಿರುವಾಗ ಕೆಲವೊಂದು ವಿಚಾರಗಳ ಬಗ್ಗೆ ನಮ್ಮ ವಿದ್ಯಾರ್ಥಿಗಳಿಗೆ ಹೆಚ್ಚು ಒತ್ತು ಕೊಟ್ಟು ನಮ್ಮ ಯುವ ಜನಾಂಗಕ್ಕೆ ಚಿಂತಿಸಲು ಅಥವಾ ಪ್ರಾಯೋಗಿಕವಾಗಿ ಪ್ರಾಕ್ಟಿಕಲ್ ಆಗಿ ಬದುಕಿನಲ್ಲಿ ಅಳವಡಿಸಿಕೊಳ್ಳಲು ಕೆಲವೊಂದು ಸಂಕೇತಗಳನ್ನು, ಸೂಚನೆಗಳನ್ನು ನಾನು ನೀಡಬಯಸ್ತೇನೆ. ನಾವು ಯಾವುದಾದರೊಂದು ಕಾರ್ಯ ಮಾಡುವುದಾದರೆ you have to talk with your soul. ಪ್ರಥಮವಾಗಿ ನಾವು ಮಾತನಾಡಬೇಕಾದದ್ದು ಯಾರೊಂದಿಗೆ? ಯಾರೊಂದಿಗೆ ಮಾತನಾಡಬೇಕು? ನಾನೊಂದು ಕಾರ್ಯವನ್ನ ಮಾಡಬೇಕು, ನಾನೊಂದು ಕೆಲಸವನ್ನ ಪೂರೈಸಬೇಕು. ಹಾಗಾದರೆ ಪ್ರಥಮವಾಗಿ ನಾನು ನನ್ನ ಹೆತ್ತವರೊಂದಿಗೋ, ನನ್ನ ಸಂಬಂಧಿಕರೊಂದಿಗೋ, ನಮ್ಮ ಸ್ನೇಹಿತರೊಂದಿಗೋ ಮಾತನಾಡುವುದಲ್ಲ. ಟಾಕ್ ವಿತ್ ಸೋಲ್ your, ನಿಮ್ಮ ಆತ್ಮದೊಂದಿಗೆ ಮಾತನಾಡಬೇಕು. ನಾನು ನನ್ನೊಂದಿಗೆ ಮಾತನಾಡಬೇಕು. ಕಾರಣ, ನನ್ನನ್ನು ಎಚ್ಚರಗೊಳಿಸಬೇಕಾದರೆ, ನನ್ನನ್ನು ಎದ್ದು ನಡೆಯುವಂತೆ ಮಾಡಬೇಕಾದರೆ ಮೊದಲು ನಾನು ಹೇಳಬೇಕು. ಆದ್ದರಿಂದ you have to talk with your soul. ಪ್ರಥಮವಾಗಿ ನಾವು ನಾವು ಮಾತನಾಡಬೇಕಾದದ್ದು ನಮ್ಮೊಂದಿಗೆ. ನಾನೇನ್ ಮಾಡಬೇಕು? ನಾನು ನನ್ನೊಂದಿಗೆ ಮಾತನಾಡದೆ ಹೋದರೆ ಏನು ಸಾಧಿಸಲು ಸಾಧ್ಯವಿಲ್ಲ. ಎಡ್ಮಂಡ್ ಹಿಲರಿ ಹಿಮಾಲಯದ ಮೌಂಟ್ ಎವರೆಸ್ಟಿನ ತುತ್ತ ತುದಿಯನ್ನ ಏರಿದಾಗ ಅದೊಂದು ಕ್ಷಣದ ಸಾಧನೆಯಾಗಿರಲಿಲ್ಲ. ಹಲವು ಸಲ ಪ್ರಯತ್ನ ಪಟ್ಟು ಪಟ್ಟು ಕೊನೆಗೆ ಸೋತು ಸೋತು ಸುಣ್ಣವಾಗಿ ಕಟ್ಟ ಕಡೆಗೆ ಈ ಕೆಲಸ ಬೇಡಪ್ಪ ಅಂತ ಸುಮ್ಮನಾಗಿರುವಾಗ ಸ್ನೇಹಿತನ ಮನೆಗೆ ಹೋದಾಗ ಅಲ್ಲಿ ಇತ್ತು ಮೌಂಟ್ ಎವರೆಸ್ಟ್ ಫೋಟೋ. ಆ ಚಿತ್ರವನ್ನು ನೋಡಿ ಎಡ್ಮಂಡ್ ಹಿಲರಿಯ ಮನಸ್ಸಿನೊಳಗೆ ಒಂದು ಭಾವನೆ ಒಡಮೂಡುತ್ತದೆ. ಅದೇನೆಂದರೆ, ಈ ಮೌಂಟ್ ಎವರೆಸ್ಟ್ ಇದು ಇಷ್ಟೇ ಅಡಿಗಳಷ್ಟು ಸಾವಿರ, ಇಪ್ಪತ್ತ ಒಂಬತ್ತು ಸಾವಿರ ಅಡಿಗಳಷ್ಟು ಎತ್ತರ ಇರಬಹುದು. ಆದರೆ ಒಂದೇ ಒಂದು ಇಂಚು ಅದಕ್ಕಿಂತ ಜಾಸ್ತಿ ಆಗಲು ಸಾಧ್ಯವಿಲ್ಲ. ಆದರೆ ನಾನು ಇನ್ನಷ್ಟು ಏರುವೆ, ಸಾಧ್ಯವಿದೆ. ಇದು ಮನುಷ್ಯನಿಗೆ ಮಾತ್ರ ಸಾಧ್ಯ. ವಿದ್ಯಾರ್ಥಿಗಳಲ್ಲಿ ಆ ಭಾವನೆ ಬರಬೇಕು. ನಾವು ನಮ್ಮೊಳಗೆ ಬೆಳೆಯುವಂತಹ ಪ್ರಕ್ರಿಯೆಯಲ್ಲಿ ನಾವು ನಮ್ಮೊಂದಿಗೆ ಮಾತನಾಡಬೇಕು. ಎರಡನೆಯದು, ನಾವು ಯಾವುದಾದರೊಂದು ಕಾರ್ಯವನ್ನು ಮಾಡುವಾಗ ಅದು ಕಷ್ಟವೇ ಅಂತ ನಮಗೆ ಭಾವನೆ ಬರುತ್ತದೆ. Any one task seems impossible until it is finished. ಯಾವುದೇ ಒಂದು ಕಾರ್ಯ ಇರಲಿ, ಅದು ಮದುವೆ ಕಾರ್ಯ ಹೇಗೆ ಮಾಡೋದು ಅಂತ, ಮನೆ ಕಾರ್ಯ ಹೇಗೆ ಮಾಡೋದು ಅಂತ, ಅದನ್ನು ಪೂರೈಸುವುದು ಹೇಗೆ ಅಂತ, ಅಥವಾ ಇನ್ನೊಂದು ಕಾರ್ಯ ವಿದ್ಯಾಭ್ಯಾಸ, ಶಿಕ್ಷಣ, ಹೈ ಲೆವೆಲ್ ಎಜುಕೇಶನ್, ಇದನ್ನೆಲ್ಲ ಚಿಂತನೆ ಮಾಡುವ, ಓ ನಮ್ಮಿಂದ ಸಾಧ್ಯ ಆಗಲ್ಲ. ಹಾಗಲ್ಲ, ಯಾವುದೇ ಒಂದು ಚಿಕ್ಕದಿರಲಿ ದೊಡ್ಡದಿರಲಿ, ಅದು ಮುಗಿದ ಮೇಲೆ ಗೊತ್ತಾಗೋದು ಸುಲಭ ಅಂತ, ಈಸಿ ಅಂತ. ಅದಕ್ಕೆ ಮೊದಲು ಎಲ್ಲವೂ ಕಷ್ಟವೇ. ಅದೇ ಸಂದರ್ಭ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಬೇಕಾದ ಎಲ್ಲರಿಗೂ ಬೇಕಾದಂತಹ ಒಂದು ಮಾತು ಇದೆ, Don't destroy the bridge of you have crossed. ನೀನು ದಾಟಿ ಬಂದ ನಿನ್ನ ಸೇತುವೆಯನ್ನು ಮರೆಯಬೇಡ, ಅದನ್ನ ಧ್ವಂಸ ಮಾಡಬೇಡ. ನಮ್ಮ ಬದುಕಿನಲ್ಲಿ ನಾವು ಸಾಗಿ ಬಂದಂತಹ ಆ ಒಂದು ಸೇತುವೆ ಅನ್ನೋದು ಬಲು ದೊಡ್ಡದು. ಅದು ಅದರಲ್ಲಿ ಹೆತ್ತವರಿದ್ದಾರೆ, ಗುರು ಹಿರಿಯರಿದ್ದಾರೆ, ಸಂಬಂಧಿಕರಿದ್ದಾರೆ, ಸ್ನೇಹಿತರಿದ್ದಾರೆ, ಹಲವಾರು ಮಂದಿ ಇದ್ದಾರೆ. ಭಾವನೆಗಳಿಗೆ ಬಣ್ಣ ಕೊಟ್ಟವರು ಅವರು. ಆದ್ದರಿಂದ ನಾವು ನಡೆದು ಬಂದ ಹಾದಿಯನ್ನು ಯಾವತ್ತೂ ಕೂಡ ಮರೆಯಬಾರದು, ಮಾತ್ರವಲ್ಲ ಅದನ್ನ ಧ್ವಂಸ ಮಾಡಬಾರದು. ಇನ್ನು ಬದುಕಿನಲ್ಲಿ ಏನನ್ನು ಬಿಟ್ಟುಕೊಟ್ರು ಕೂಡ ಮೂರು ಸಂಗತಿಗಳಿವೆ ಅತ್ಯಂತ ಅವಶ್ಯಕವಾಗಿರುವಂತಹ ಸಂಗತಿಗಳಾಗಿವೆ. ಅದು heart that beats for others, ಅಂದ್ರೆ ಹಾರ್ಟ್, ಹೃದಯ. ಈ ಹೃದಯವನ್ನ ಜೋಪಾನವಾಗಿ ಇಟ್ಕೊಳ್ಬೇಕು. ಇದ ಇತರರಿಗಾಗಿ ಮಿಡಿಯುವ ಹೃದಯ, ತನಗಾಗಿ ಮಾತ್ರ ಅಲ್ಲ, ಬೇರೆಯವರಿಗಾಗಿ. ಅಂತಹ ಕಲ್ಪನೆಗಳಿಗೆ ಬಣ್ಣ ಕೊಟ್ಟಾಗ ಯು ಸಿ ಜಿ ಎಫ್ ಅನ್ನುವಂತಹ ಒಂದು ಸಂಸ್ಥೆ ಇನ್ನು ಬಂದಿದೆ. ಕಾರಣ ಏನು? ನಮ್ಮ ಹೃದಯಗಳಿಗೆ ನಾವು ಸ್ಪರ್ಶ ಕೊಟ್ಟಾಗ ಅನಿವಾಸಿ ಭಾರತೀಯರಾದ ನಮ್ಮ ಚೊಕ್ಕಬೆಟ್ಟುವಿನ ನಮ್ಮ ಸ್ನೇಹಿತರು, ಜವಾನರು ಅಲ್ಲಿ ಕೂತು ಕೊರೋನಾ ಬಂದಾಗ ಚಿಂತನೆ ಮಾಡಿದರು, ನಾವು ಹೀಗೆ ಸುಮ್ಮನೆ ಕೂತರೆ ಸಾಲದು, ನಾವು ಕಡಲುಗಳನ್ನು ದಾಟಿ ಬಂದಿದ್ದೇವೆ, ಇಷ್ಟು ಸಾಧನೆ ಮಾಡಿ ಇನ್ನು ನಾವೇನಾದ್ರೂ ಮಾಡಬೇಕು ಅನ್ನುವ, ನಮ್ಮ ಜನರಿಗಾಗಿ ನಮ್ಮವರಿಗಾಗಿ ಏನಾದರೂ ಮಾಡಬೇಕೆನ್ನುವ ಭಾವನೆ ಒಡಮೂಡಿದಾಗ ಯು ಸಿ ಜಿ ಎಫ್ ಅನ್ನುವಂತಹ ಬೃಹತ್ತಾದ ಒಂದು ಕಲ್ಪನೆ ಇಲ್ಲಿ ಒಡಮೂಡಿದೆ. ಹಾಗೆ mind that looks beyond ಅಂದ್ರೆ ನಾವು ಮಿತಿಮೀರಿ ಕಾಣುವ ಭಾವನೆಗಳು ಬೇಕು. ನಮಗೇನೋ ಕಾಣ್ತಾ ಇದೆ ಈ ಕಣ್ಣಲ್ಲಿ, ಹೊರಗೆ ಈ ಕಣ್ಣಲ್ಲಿ, ಭೌತಿಕವಾದ ಈ ದೇಹದ ಕಣ್ಣಲ್ಲಿ ಕಾಣುವುದು ಮಾತ್ರ ಅಲ್ಲ, ಇದರ ಆಚೆ ಒಂದು ಮನಸ್ಸು ನಮಗೆ ಇರಬೇಕು. ಪಾದರಸ, ಪಾದರಸವನ್ನು ನಾವು ನೋಡುವ ಪಾದರಸ ಇದ್ದಾಗ ಕನ್ನಡಿಯಲ್ಲಿ ನಮ್ಮನ್ನು ಮಾತ್ರ ಕಾಣಲು ಸಾಧ್ಯ. ಆ ಪಾದರಸವನ್ನ ಉಜ್ಜಿ ತೆಗೆದಾಗ ಬೇರೆಯವರನ್ನು ಕಾಣಲು ಸಾಧ್ಯ, ನಾವು ಮರೆಯಾಗಿ ಹೋಗ್ತೇವೆ. ಇದು ಸತ್ಯ, ಸರ್ವಕಾಲಿಕ ಸತ್ಯವಾಗಿದೆ ಇದು. ಹಾಗೆ ಭಾವನೆಗಳಲ್ಲಿ ಒನ್ ಪ್ಲಸ್ ಒನ್ ಟೂ ಅಂತಾರೆ, ಅದುವೇ ಅಂತ್ಯ ಅಲ್ಲ.
ಒನ್ ಪ್ಲಸ್ ಒನ್ ಟೂ ಅಂತಾರೆ ನಮ್ಮ ಗಣಿತ ಸೂತ್ರದಲ್ಲಿ. ಆದ್ರೆ ಅದೇನ ಸತ್ಯ ಅಲ್ಲ. ಒನ್ ಪ್ಲಸ್ ಒನ್ ಒನ್ ಆಗಿದೆ. ಹೇಗೆ? ಎರಡು ನದಿಗಳು ಬರ್ತವೆ, ಅದೊಂದು ನದಿ, ಅದು ಒಂದು ಪ್ಲಸ್ ಮತ್ತೊಂದು ನದಿ, ಎರಡು ನದಿಗಳು ಒಂದು ಕಡೆ ಜೋಡಣೆ ಆಗುತ್ತದೆ. ಆವಾಗ ನಂತರ ಎಲ್ಲಿ ಒಂದೇ ನದಿ. ಇದಾಗಿದೆ. ಹಲವು ಕಡೆಯಿಂದ ಬರುವ ಆಲೋಚನೆಗಳು, ವಿಚಾರಗಳು, ಭಾವನೆಗಳು, ಅವುಗಳನ್ನು ಒಂದಾಗಿಸುವಂತಹ ಆ ಒಂದು ಒಂದುಗೂಡುವಂತಹ ಒಂದು ಸಂಕಲ್ಪ ಅದು ಸಾಧ್ಯ. ಅದು ಎಲ್ಲಿ ಸಾಧ್ಯ? ನಮ್ಮ ಹೃದಯ, ಆತ್ಮ ಎಲ್ಲ ಗಟ್ಟಿಯಾಗಿರ್ಬೇಕು. Yes, all that truly care ಅಂದ್ರೆ ನಮ್ಮ ಸೋಲ್, ನಮ್ಮ ಹೃದಯ ಅದು ಕಾಳಜಿ ಇರುವಂತದಾಗಿರಬೇಕು. ಬೇರೆಯವರ ಬಗ್ಗೆ, ಸಮಾಜದ ಬಗ್ಗೆ, ಸಮುದಾಯದ ಬಗ್ಗೆ ಅದು ಕಾಳಜಿಯನ್ನ ತೋರ್ಬೇಕು. ಆದ್ದರಿಂದ ಇಂತಹ ಭಾವನೆಗಳಿಗೆ ರೆಕ್ಕೆ ಪುಕ್ಕ ನಾವು ಕೊಟ್ಟಾಗ ಸ್ವಚ್ಛಂದವಾಗಿ ಹಾರಾಡುತ್ತದೆ ಅದು. ನಮ್ಮ ವಾತಾವರಣವನ್ನ, ನಮ್ಮ ಸಮಾಜದ ಪರಿಸ್ಥಿತಿಯನ್ನ ಬದಲಿಸಲು ನಮಗೆ ಸಾಧ್ಯ ಆಗ್ಬೇಕು. ಒಂದು ಮಾತು ನೆನಪಿರ್ಲಿ, ಯಶಸ್ಸು ಅನ್ನುವುದು ಸಾಧನೆಯಲ್ಲ. ಯಶಸ್ಸು ಕಾಣಬಹುದು ಎಲ್ಲದರಲ್ಲಿಯೂ. ನೀವು ಉದ್ಯಮದಲ್ಲಿ ಯಶಸ್ವಿಯಾಗಿರುವಿರಾ? ಬೇರೆ ಬೇರೆ ಅಧಿಕಾರದಲ್ಲಿ ನೀವು ಅಧಿಕಾರವನ್ನ ಪಡೆಯಲು ಯಶಸ್ವಿಯಾಗಿರುವಿರಾ? ಆದರೆ ಯಶಸ್ಸು ಅನ್ನೋದು ಅದು ಮನಸ್ಸಿನ ಆನಂದವಲ್ಲ. ಆನಂದ ಅನುಭವಿಸಬೇಕಾದ್ರೆ ಏನ್ ಬೇಕು? ಅದನ್ನ ಉಪಯೋಗಿಸಲು ಸಾಧ್ಯವಾಗಬೇಕು. ಯಶಸ್ಸನ್ನು ಅನುಭವಿಸಲು ಸಾಧ್ಯವೇ ಇರಬೇಕು. ಆವಾಗ ಮಾತ್ರ ಆನಂದ ಸಿಗುತ್ತೆ. ಆನಂದ ಸಿಕ್ಕರೆ ಸಾಧ್ಯ, ಅದು ಸಾಕಾಗಲ್ಲ. ಆನಂದದಲ್ಲಿ ನೆಮ್ಮದಿ ಇರ್ಬೇಕಂತೇನಿಲ್ಲ. ನೆಮ್ಮದಿ ಇರಬೇಕಾದ್ರೆ ಅಲ್ಲಿ ಇರುವುದರಲ್ಲಿ ತೃಪ್ತಿಯನ್ನ ಪಡೆದುಕೊಳ್ಬೇಕು. ಇರುವುದರಲ್ಲಿ ತೃಪ್ತಿ ಪಟ್ರೆ ನೆಮ್ಮದಿ ಸಿಗ್ಬೋದು, ಆದ್ರೆ ಸಂತೃಪ್ತಿ ಸಿಗಲ್ಲ. ಸಂತೃಪ್ತಿ ಸಿಗೋದಾದ್ರೆ ನಾನು ಇತರರಿಗಾಗಿ ಬದುಕಬೇಕು, ಇತರರಿಗಾಗಿ ಕೆಲಸ ಮಾಡಬೇಕು. ಅಷ್ಟೇ ನನಗೆ ಹೇಳಲಿಕ್ಕಿರೋದು. ಯು ಸಿ ಜಿ ಎಫ್ ಅದನ್ನ ಮಾಡ್ತಾ ಇದೆ. ಆದ್ದರಿಂದ ಯಶಸ್ಸು ನಿಮಗಿದೆ, ನೆಮ್ಮದಿಯೂ ನಿಮಗಿದೆ, ಅದೇ ರೀತಿ ನಿಮಗೆ ತೃಪ್ತಿಯೂ ಇದೆ, ಸಂತೃಪ್ತಿಯೂ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ನಿಮ್ಮ ಬಗ್ಗೆ ಹೇಳಲು ಬಯಸ್ತೇನೆ. ಮತ್ತೆ ಪ್ರೆಷರ್, ಒತ್ತಡ ಬೇಕು ಎಲ್ಲದಕ್ಕೂ ಕೂಡ. ಅದು ಇವತ್ತಿನ ದೊಡ್ಡ ಶಾಪ. ಒತ್ತಡ ಅಂದ್ರೆ ಹೇಗೆ? ಅನ್ನ ಬೇಯೋದಕ್ಕೆ ಕುಕ್ಕರ್ ಬೇಕು, ಹಣ್ಣು ಕಾಯಿಯಾದ ಹಣ್ಣು ಅದು ಸಿಹಿ ಆಗ್ಬೇಕಾದ್ರೆ ಅದನ್ನ ಲೈಟ್ ಎಲ್ಲ ಹಾಕಿ ಅದಕ್ಕೆ ಒತ್ತಡ ಕೊಡ್ಬೇಕು. ಕೋಳಿ ಮರಿ ಆಗ್ಬೇಕಾದ್ರೆ ಒತ್ತಡ ಕೊಡ್ಬೇಕು, ಹೆರಿಗೆ ಆಗ್ಬೇಕಾದ್ರೆ ಒತ್ತಡ ಕೊಡ್ಬೇಕು, ಇಂಜೆಕ್ಷನ್ ಕೊಡ್ಬೇಕು. ಪ್ರಸವ ಆಗ್ಬೇಕಾದ್ರೂ ಅಷ್ಟೇನೆ. ಅದೇ ರೀತಿ ಒಂದು ಕೇ ಒಂದು ಕೇಸು ಅದು ಸರಿಯಾಗಿ ನಡಿಬೇಕಾದ್ರೆ ಒತ್ತಡ ಬೇಕು.
ಒಂದು ಕೆಲಸ ಸಿಗ್ಬೇಕಾದ್ರೆ ಅದಕ್ಕೂ ಒತ್ತಡ ಬೇಕು. ಹೀಗೆ ಒತ್ತಡದ ಬದುಕಿನಲ್ಲಿ ಬದುಕುವ ನಾವು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೇವೆ. ಆದರೆ ಇಲ್ಲಿ ನಾವು ಗಟ್ಟಿಯಾಗಿರ್ಬೇಕು. ನಮ್ಮ ಸೋಲ್, ನಮ್ಮ ಹೃದಯ, ನಮ್ಮ ಮನಸ್ಸು ಇದು ಗಟ್ಟಿಯಾಗಿರ್ಬೇಕು. ಗಟ್ಟಿಯಾಗಿರುವಾಗ ಹಲವಾರು ಸಮಸ್ಯೆಗಳು, ವಿರೋಧ ಹಾ ಎಲ್ಲವೂ ಬರ್ತಾ ಇರುತ್ತೆ. ಆದರೆ ನಾವು ಗಟ್ಟಿಯಾಗಿರ್ಬೇಕು. ನಮ್ಮ ಕಾಲಲ್ಲಿ ನಾವು ನಿಲ್ಲುವ ಪ್ರಯತ್ನ ನಾವು ಮಾಡಬೇಕು. ಇನ್ನೊಂದು, ಒಂದು ಸಾಧನೆಯಲ್ಲಿ ತೃಪ್ತಿ ಸಿಗದೆ ಹೋದರೆ ಮತ್ತೊಂದು ಸಾಧನೆ, ಹೀಗೆ ಹೋಗ್ಬೇಕು ಮುಂದೆ. ಆದ್ರೆ ಇಷ್ಟೆಲ್ಲ ಹೇಳುವಾಗ ನಮ್ಮನ್ನು ತಡೆದು ನಿಲ್ಲಿಸುವ ವಿದ್ಯಾರ್ಥಿಗಳೇ, ವಿಶೇಷವಾಗಿ ನಮ್ಮನ್ನು ತಡೆದು ನಿಲ್ಲಿಸುವಂತಹ, ಸರ್ವವನ್ನು ನಾಶ ಮಾಡುವಂತಹ ಒಂದು ವಸ್ತು ನಮ್ಮ ಕೈಯಲ್ಲಿದೆ. ಅದು ಬಾಂಬ್ಗಿಂತಲೂ ಅಪಾಯ. ಯಾವುದು ಅದು? ಬೇರೆ ಯಾವುದು ಅಲ್ಲ, ಇದೇ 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 ಅದು. ಇದೇನೆಲ್ಲ ಮಾಡಿದ್ದು ಗೊತ್ತಾ? ನಮ್ಮ ಮನೆಯಲ್ಲಿ ಒಂದು ಗಡಿಯಾರ ಇತ್ತು, ಟಿಕ್ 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 ಅಂತ ಹೇಳ್ತಾ ಇತ್ತು. ಸಮಯ ಬಂದಾಗ ಠೈನ್ ಠೈನ್ ಅಂತ ಅಲಾರಾಮ್ ಹೊಡಿತಾ ಇತ್ತು. ಅದು ಮಾಯವಾಯಿತು, ನಾಶ ಮಾಡಿಬಿಟ್ಟು. ಅದೇ ಅಜ್ಜನ ಕೈಯಲ್ಲಿ ಟಾರ್ಚ್ ಇತ್ತು, ಅದು ಹೋಯ್ತು. ಬರೆಯುವ ಹವ್ಯಾಸ ಇತ್ತು, ಅಕ್ಷರಗಳು ಬರೆಯುವುದನ್ನು ನಾವು ನಿಲ್ಲಿಸಿಬಿಟ್ಟಿದ್ದೇವೆ. ಪುಸ್ತಕ ಓದುವುದನ್ನು ಕೂಡ ನಾವು ಮರೆತಿದ್ದೇವೆ. ಟೇಪ್ ರೆಕಾರ್ಡರ್ ಇಲ್ಲೇ ಇಲ್ಲ, ಇಲ್ಲ ಮನೆಯಲ್ಲಿ ಇಲ್ಲ. ಆ ಹಿಂದಿನ ಕಾಲದಲ್ಲಿ ಗಲ್ಫಿನಿಂದ ಬರುವಾಗ ಟೇಪ್ ರೆಕಾರ್ಡ್ ತಗೊಳ್ಳೋದೇ ಒಂದು ಒಂದು ಖುಷಿ, ಅದಕ್ಕಿಂತ ದೊಡ್ಡ ಖುಷಿ ಇಲ್ಲ. ಎಂಥ ಸೈಜಲ್ಲಿ, ಎಂಥ ಕಲಾತ್ಮಕ ರೀತಿಯಲ್ಲಿರುವಂತಹ ಟೇಪ್ ರೆಕಾರ್ಡ್ಗಳು. ಅದು ದೊಡ್ಡ ಟೇಪ್ ರೆಕಾರ್ಡ್ ಇಟ್ಟರೆ ಅವನಿಗೆ ತುಂಬಾ ಒಳ್ಳೆಯ ಸಂಬಳ ಇದೆ, ದೊಡ್ಡ ವ್ಯಕ್ತಿ ಅಂತ ಅವತ್ತಿನ ಕಾಲದ ಒಂದು ಸಂಕೇತ. ಅದು ಇಲ್ಲ, ಅದು ಹೋಯ್ತು. ಕ್ಯಾಮರಾ ಹೋಯ್ತು, ಕ್ಯಾಲ್ಕುಲೇಟರ್ ಅದು ಇಲ್ಲ. ಇನ್ನೇನು ನೆರೆಹೊರೆ ಬೇಡವೇ ಬೇಡ, ನೆರೆಕೆರೆ ಆರ್ಗ ಬೇಣು. ಅದೇ ರೀತಿ ಫ್ರೆಂಡ್ಶಿಪ್, ಸ್ನೇಹಿತ ನಮ್ಮ ಮನೆಯಲ್ಲಿ ನಮ್ಮ ಚಿಕ್ಕದ್ರಲ್ಲಿ ಬರ್ತಾ ಇದ್ರು, ಕೆಲವರು ಬರ್ತಾ ಇದ್ರು ತಂದೆಯವರ ಹತ್ರ ಮಾತನಾಡಲು. ಒಂದ್ ದಿವಸ ಎರಡು ದಿವಸ ಎಲ್ಲ ತಂಗ್ತಾ ಇದ್ರು. ಯಾರು ಯಾರ ಮನೆಗೆ ಹೋಗಿ ತಂಗುವ ಒಂದು ಅಭ್ಯಾಸವೇ ಇಲ್ಲ ಈಗ, ಪುರುಸೊತ್ತು ಇಲ್ಲ ಅದಕ್ಕೆ. ಎಂತಹ ಸಂಬಂಧಗಳನ್ನು ನಾವು ಕಳ್ಕೊಂಡೇವು. ಸಮಯ ಅನ್ನೋದು ಇಲ್ಲವೇ ಇಲ್ಲ. ಶಾಂತಿ ನೆಮ್ಮದಿ ಅದು ಮೊದಲೇ ಇಲ್ಲ. ಹಣ ಇದರಿಂದ ಹೋಗುತ್ತೆ. ನೆನಪಿನ ಜ್ಞಾಪಕದ ಶಕ್ತಿ ಕುಂದಿ ಹೋಗಿದೆ, ಏನು ನೆನಪಾಗ್ತಾ ಇಲ್ಲ. ಮೊನ್ನೆ ನೋಡಿದಲ್ವಾ ಹೇಳ್ತಾರೆ, ಗೊತ್ತೇ ಆಗಿಲ್ಲ. ಹೌದಾ, ಇಂತಹ ಪರಿಸ್ಥಿತಿ ಆಗಿದೆ. ನೆನಪಿನ ಆ ಒಂದು ಶಕ್ತಿಯೇ ಕುಂದಿ ಹೋಗಿದೆ. ಆರೋಗ್ಯ ಮತ್ತೆ ಕೇಳೋದು ಬೇಡ, ಎಲ್ಲಿಯೂ ಸರಿ ಇಲ್ಲ. ದೇಹದ ಅಂಗಾಂಗಗಳಲ್ಲಿ ಎಲ್ಲಿಯೂ ಸರಿ ಇಲ್ಲ. ಬೆರಳು ಸಹ, ಕಣ್ಣು ಸಹ, ಕಿವಿ ಸಹ ಯಾವುದೂ ಸರಿ ಇಲ್ಲ. ಮಂಡಿ ಮೊದಲೇ ಇಲ್ಲ.
ಆರೋಗ್ಯ ಇಲ್ಲ, ಹೆತ್ತವರು, ಮಡದಿ, ಮಕ್ಕಳು, ಕುಟುಂಬ, ಅವರ ಬಗ್ಗೆ ನೆನಪೇ ಇಲ್ಲ. ಈ ರೀತಿಯಾಗಿ ಧ್ವಂಸಗಳ ಜಗತ್ತಿನಲ್ಲಿ ನಾವಿರುವಾಗ using phone all day long ತುಂಬ ತೊಂದರೆ ಆಗ್ತಾ ಇದೆ. ಅದೇ ರೀತಿ not getting up early in the morning, ಬೆಳಗ್ಗೆ ಬೇಗ ನಾವು ಏಳೋದಿಲ್ಲ. There is still lot of time, ತುಂಬ ಸಮಯ ಇದೆ ಅಂತ ನಮ್ಮ ಭಾವನೆಯಲ್ಲಿ, ಇನ್ನು ಬೇಕಾದಷ್ಟು ಸಮಯ ಇದೆ ಅಂತ ನಮ್ಮ ಭಾವನೆಯಲ್ಲಿ. ತಪ್ಪು ಇದು. ಯಾವ ಸಮಯದಲ್ಲಿ ಏನು ಆಗ್ತದೋ ಗೊತ್ತಿಲ್ಲ, ನಾಳೆ ಏನೂ ಗೊತ್ತಿಲ್ಲ. I have bad luck, ನನಗೆ ಬ್ಯಾಡ್ ಲಕ್ ಇದೆ, ದುರದೃಷ್ಟ ಇದೆ ಅಂತ ನಾವು ಅನು ನಾನು ಅಂದುಕೊಳ್ಳೋದು ತಪ್ಪದು. ಹಾಗೆ waiting for the perfect time, ಓ ಒಳ್ಳೆಯ ಸಮಯ ಬರಲಿ ಅಂತ ಕಾಯ್ತಾ ಇದ್ದೇವೆ. ಯಾವಾಗ? ಹೊತ್ಕೊಂಡು ಹೋಗುವಾಗ. ಸಮಯ, ಒಳ್ಳೆಯ ಸಮಯ ಯಾವಾಗ ಬರೋದು? ಇರುವಾಗ, ಪ್ರೆಸೆಂಟ್ ಸಮಯದಲ್ಲಿ ನಾವು ಬದುಕೋದು. ಹಾಗೆ staying awake late at night, ನಮ್ಮ ರಾತ್ರಿ ತಡ ಮಾಡಿ ನಾವು ಮಲಗುವುದಿದೆಯಲ್ಲ, ಇದಕ್ಕಿಂತ ದೊಡ್ಡ ಆಪತ್ತು ಬೇರೆ ಯಾವುದೂ ಇಲ್ಲ.